ಈ ರೈತರ ಪರ ಹೋರಾಟದಲ್ಲಿ ನಮ್ಮ ಆಚಾರ್ಯ PU college ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ರೈತರ ಪರ ಹೋರಾಟದಲ್ಲಿ ಒಂದೆರಡು ಮಾತುಗಳನ್ನು ಆಡುತ್ತೇನೆ. ಇಟ್ಟೆಲ್ಲ ರೈತರದಾರಿ ಇಲ್ಲಿ ಅವ್ರಿಗೆ ಓಟ್ ಹಾಕಿದಾರೆ, ನೀವು ಯಾವುದೇ ಕಾರಣಕ್ಕೂ ಅಂಜಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ಯಾಕಂದ್ರೆ ನಾವು ಓಟ್ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ಯಾಕಂದ್ರೆ ನಮ್ಮಿಂದ ಅವ್ರ, ಯಾಕಂದ್ರೆ ನಾವ್ ಅವ್ರಿಗೆ ಓಟ್ ಹಾಕಿರ್ತು. ಓಟ್ ಹಾಕುವಾಗ ಹೆಂಗಂದೆ ಹೆಂಗ್ ಭಿಕ್ಷಾ ಬೇಡ ಓಟ್ ಹಾಕ್ಸೋತಾರ. ಈಗ ಇಟ್ಟೆಲ್ಲಾ ರೈತರು ಇಲ್ಲಿ ನಿಂತಾರಲ್ಲ, ಅವ್ರ ಅನ್ನ ತಿಂತಾರೋ ಏನ್ ಬೇರೆ ಏನ್ ತಿಂತಾರೋ? ಅವ್ರ ಇಟ್ಟೆಲ್ಲ ಜನ ರೈತರದಾರಲ್ಲ, ಇಟ್ಟೆಲ್ಲ ಎಲ್ಲ ರೈತರ ಮನುಷ್ಯರಲ್ಲ, ಅವ್ರ ಎಂದೂ ಉದ್ಧಾರ ಆಗಂಗಿಲ್ಲ. ನೀವು ಒಟ್ಟ ಬೆಲೆ ನಿಗದಿ ಆಗೋವಾಗ ಯಾವ ರೈತರು ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ನಿಮಗ್ 3500 ರೂಪಾಯಿ ಬೆಲೆ ಅವ್ರ ಹಾಕ ಕೊಡಬೇಕ ಅಂದಾಗ ನೀವೆಲ್ಲ ಇಟ್ಟೆಲ್ಲಾ ರೈತರು ನನಗೊಂದ್ ಬಾಳ ಖುಷಿ ಅನಿಸ್ತತಿ. ಇಟ್ಟೆಲ್ಲಾ ರೈತರು ಒಗ್ಗಟ್ಟಾಗಿ ಇಲ್ಲಿ ಸೇರಿರ್ಲ, ಅದೊಂದು ಬಾಳ ಹೆಮ್ಮೆ ವಿಚಾರ ನನಗ. ನೀವ್ ಒಟ್ಟ 3500 ರೂಪಾಯಿ ನಿಗದಿ ಆಗೋವರೆಗೆ ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ನೀವ್ ಯಾವ MLA ಇರ್ಲಿ, ಯಾವ ಮುಖ್ಯಮಂತ್ರಿ ಇರ್ಲಿ, ರಾಷ್ಟ್ರಪತಿ ಇರ್ಲಿ, ಯಾರಿಗೂ ಅಂಜಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ನಮ್ಮ ಮನೆಯನ್ನ ತಿನ್ನು ಬದುಕೋರವ್ರ. ಅದಕ್ಕ ನೀವ್ ಒಟ್ಟ ಅಂಜಾಕ ಹೋಗ್ಬೇಡ್ರಿ ಯಾರಿಗೂ. ಅವ್ರ ಬೆಲೆ ನಿಗದಿ ಆಗೋರ್ಗು ಯಾವ ಫ್ಯಾಕ್ಟ್ರಿನೂ ಚಾಲೋ ಇಲ್ಲ, ಯಾವ ಏನೇನು ಚಾಲೋ ಆಗಂಗಿಲ್ಲ. ನಾನು ಹೋಗ್ಬೇಕು ರೈತನ ಮಗಳದಾಣಿ, ನಮ್ಮ ಮನಿ ಪರಿಸ್ಥಿತಿನೂ ಹಿಂಗ ಐತೆ. ಒಟ್ಟ ಯಾರಿಗೂ ಅಂಜಾಕ ಹೋಗ್ಬೇಡ್ರಿ ನೀವ.
ಸರ್, ಕಬ್ಬಿಂದ್ರಿ, ಕಬ್ಬಿಂದ ಈ ಸಲ ನಮ್ಗೆ ಏನಾಗೈತ್ರಿ, ಈಗ 3000 ನಾವು 7-8 ವರ್ಷ ಆತು ಇಷ್ಟೇ ರೊಕ್ಕ ತಗೋಂತ್ರಿ. ಎಲ್ಲಾ ರೇಟ್ಗಳು ಡಬಲ್ ತ್ರಿಬಲ್ ಆಗ್ಯಾವ್ರಿ. ಅದಕ್ಕಾಗಿ FRP ಅದು ನಾವು ರೈತರು ಎಂದೂ ಕೂಡ ಒಪ್ಪಲ್ದಂತ ಪರಿಸ್ಥಿತಿ ಐತ್ರಿ. ಎಂದೂ ಮೊದಲಿಂದ ಒಪ್ಪೇ ಇಲ್ರಿ. ಯಾಕಂದ್ರೆ ಅವ್ರು CSCP ವರದಿ ಸರ್ಕಾರಕ್ಕೆ ಸರಿಯಾಗಿ ಕೊಟ್ಟಿಲ್ಲ. ಖರ್ಚು ವೆರ್ಚು ನಮ್ಮೆಲ್ಲ ಡಬಲ್ ತ್ರಿಬಲ್ ಖರ್ಚು ವೆರ್ಚು ಆಗೈತಿ. 10 ವರ್ಷದಿಂದ ಕೂಡ ಈಗ ರೇಟ್ ಅಂತಂದ್ರ ನಮ್ಗೆ ಹೆಂಗ್ ಬದುಕಿ ಸಾಧ್ಯ? ಕಬ್ಬು ವಾರ್ಷಿಕ ಬೆಳೆ ಸರ್, 12 ತಿಂಗಳ. ಈಗ ನೀವೇನ್ ಮಾಡಿ ಸರ್, ದಯವಿಟ್ಟು ಅದನ್ನು ಸರ್, ಅದನ್ನು ಮಾಡ್ರಿ ಸರ್.
ನೋಡ್ತೀನಿ ನಡೆಯ.
ಇನ್ನೊಂದ್ರಿ ಸರ್, ಏನಿಲ್ರಿ? ಇನ್ನೊಂದೇನ್ರಿ, ಈಗ ಹೆಂಗ ತಾವು ಗ್ಯಾರಂಟಿಗಳು ಮಾಡಿರ್ಲ, ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದಾಯದ ಸ್ಪ್ಲಿಟ್ ಮಾಡಿ ತೆರಿಗೆ ಹೋಗ್ತೈತಿ. ಇದಕ್ಕೂ ಒಂದು 10,000 ಕೋಟಿ ರೂಪಾಯಿ ವರ್ಷಕ್ಕೆ ತೆಗೆದಿಡ್ರಿ, ಖುಷಿ ಆಗ್ತೈತಿ.
ಸಿದ್ದರಾಮಯ್ಯ ಸರ್ಕಾರಕ್ಕೆ.